ಹಲೋ, ನಮಸ್ತೆ, welcome back. ಇದು ಅಮ್ಮನ ಮನೆಯಲ್ಲಿ ಕೊನೆಯ ವ್ಲಾಗ್ ಈ ಸಲದ್ದು. ಇನ್ನೇನು ನಾಳೆ ಅಷ್ಟೊತ್ತಿಗೆ ಇಲ್ಲಿಂದ ಹೊರಡಬೇಕು. ಬೆಳ ಬೆಳಗ್ಗೆ ನಾವು ಹಾಲು ತೊಗೊಂಡು ಹೋಗೋಣ ಅಂತ ಹಾಲು ಡೈರಿಗೆ ಬಂದಿದ್ದೀವಿ. ಪ್ರತಿದಿನ ಅಪ್ಪ ಬೇಗ ಹೋಗಿ ತೊಗೊಂಬರ್ತಾಯಿದ್ರು. ಇವತ್ತು ಬೇರೆ ಕಡೆ ಹೋಗೋದಿದ್ದರಿಂದ ನಾವೇ ಬಂದ್ವಿ. ಹೆಂಗೂ ನನಗೊಂದು ಡ್ರೈವ್ ಒಂದು ರೌಂಡು ಡ್ರೈವ್ ಮಾಡ್ದಂಗೆ ಆಗುತ್ತೆ, ಪ್ರಾಕ್ಟೀಸ್ ಆಗುತ್ತೆ ಅಂತ ಬೆಳಗ್ಗೆ ಬೇಗ ಡ್ರೈವ್ ಮಾಡೋಕ್ಕೆ ಹೋಗ್ತಾಯಿದ್ವಿ. ಸೊ ಅಲ್ಲಿಂದ ಹಾಲು ತೊಗೊಂಬಂದ್ರಾಯ್ತು ಅಂತ ಬಂದಿದ್ದು. ಇವತ್ತು ಮತ್ತೊಂದೇನು ಅಂದರೆ, ನಾವು ಚಂದ್ಗುಳಿ ದೇವಸ್ಥಾನದಲ್ಲಿ ಗಣಹೋಮ ಮಾಡಿಸ್ತಾ ಇದ್ದೀವಿ. ಆ ವ್ಲಾಗನ್ನು ಇವತ್ತು ಶೇರ್ ಮಾಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ ನಂತರ ಮನೆಗೆ ಹೋಗಿ ರೆಡಿಯಾಗಿ ಇವಾಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಮದುವೆ ಆದಾಗಿಂದ ಪ್ರತಿ ವರ್ಷವೂ ಕೂಡ ನಾವು ಗಣಹೋಮ ಮಾಡಿಸ್ತಾ ಇದ್ದೀವಿ. ಸೊ ದೇವರು ಹೀಗೆ ನಮ್ಗೆ ಶಕ್ತಿ ಕೊಡಲಿ ಪ್ರತಿ ವರ್ಷ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಮತ್ತೆ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸೊ ಏನೋ ಒಂದು ನಮ್ಮ ನಂಬಿಕೆ, ನಮಗೆ ಆ ಗಣೇಶ ಒಳ್ಳೇದು ಮಾಡ್ತಾನೆ ಅಂತ. ಸೊ ಹಾಗಾಗಿ ಪ್ರತಿ ವರ್ಷ ಮಾಡಿಸ್ತಾ ಇರೋದು. ಅಪ್ಪ ಆ ನಂತರ ಬರ್ತಾರೆ. ಫಸ್ಟು ನಾವೆಲ್ಲರೂ ಅತ್ತೆ, ಅಮ್ಮ, ನಾವು ಎಲ್ಲ ಸೇರಿಕೊಂಡು ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಹೋಗಿ ಒಂದು ಸ್ವಲ್ಪ ತಯಾರಿ ಇರುತ್ತೆ, ಬೇಗ ಅಂದರೆ ಒಂದು ಹತ್ತುವರೆಗಷ್ಟೊತ್ತಿಗೆ ಶುರು ಮಾಡ್ತಾರೆ. ಸೊ ನಾವು ಮನೆಯಿಂದ ಹೊರಟ್ವಿ. ಇವಾಗ ಆಲ್ರೆಡಿ ಬಿಸಿಲು ಬಿಸಿಲು ಆಗಿಬಿಡತ್ತೆ, ಬೆಳ ಬೆಳಿಗ್ಗೆನೇ ಎಷ್ಟು ಬಿಸಿಲು, ಇವಾಗ ಸೆಕೆ ಬೆವರು ಹರಿಯೋದಕ್ಕೆ ಶುರು ಆಗಿಬಿಡತ್ತೆ. ಅಮ್ಮ ಅತ್ತೆ ಎಲ್ಲ ಸುಮಾರು ಒಂದೊಂದು ಒಂದೇ ಕಲರ್ ಸೀರೆ ಥರ ಉಟ್ಕೊಂಡಿದ್ರು, ಅವರಿಗೂ ಒಂಥರ ಖುಷಿ. ನಮ್ಮಿಬ್ಬರು ಫೋಟೋ ತೆಗಿ ಅಂತ ಹೇಳ್ತಾಯಿದ್ರು ಅತ್ತೆ. ಸೊ ಅವ್ರವ್ರ ಏಜ್ ಗ್ರೂಪ್ ಅವ್ರಿಗೆ ಅವರ ಒಂಥರ ಖುಷಿ ಆಗುತ್ತೆ ಅಲ್ವಾ, ಹಾಗೆ ಫ್ರೆಂಡ್ಸ್ ಥರ. ಸೊ ಅವರು ಕೂಡ ಮಾತಾಡಿಕೊಂಡು ಬಂದರು. ಇವಾಗ ದೇವಸ್ಥಾನದ ಹತ್ರ ಹತ್ರ ಬಂದ್ವಿ. ನಾನು ಸುಮಾರು ಸಲ ವ್ಲಾಗ್ ಮಾಡಿದ್ದೀನಿ ಚಂದ್ಗುಳಿ ದೇವಸ್ಥಾನಕ್ಕೆ ಬಂದಾಗಲೆಲ್ಲ. ಸೊ ನಮಗೆ ಒಂದು ನಂಬಿಕೆ ಇರುವಂಥ ಜಾಗ, ನಮ್ಮ ಜೀವನದಲ್ಲಿ ಆ ಗಣೇಶ ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ನಂಬಿಕೆ, ಮತ್ತು ಎಷ್ಟೋ ಸಲ ನಮಗೆ ಆ ಅನುಭವಗಳು ಕೂಡ ಆಗಿದೆ. ಹಾಗಾಗಿ ದೇವರ ಪ್ರಾರ್ಥನೆ ಮಾಡೋದನ್ನು ನಾವು ಯಾವತ್ತೂ ಬಿಡೋದಕ್ಕೆ ಸಾಧ್ಯ ಇಲ್ಲ. ಆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಆ ನಂತರ ಇಲ್ಲಿ ಗಣಹೋಮ ಕಾರ್ಯಕ್ರಮ ಶುರು ಆಗಿದೆ.
ಈಶ್ವರೀಂ ಸರ್ವಭೂತಾನಾಂ ತಾಂ ತ್ವಂ ಕಾಂಡಾತ್ ಕಾಂಡಾತ್ ಸರ್ವೋಹಂ ಪುರುಷ ಪುರುಷ ಪರಿ ಜೀವಾನುಗುರುರ್ಯೋ ಸಹಸ್ರೇಣ ಶತೇನ ಚ ಉಪಟ್ಪದ್ಯಮೋಚನ ಜ್ಞಾನೇಶನೇಭ್ಯ ದತ್ತಾನಿ ತತ್ಸಮೃತೋರಿತಾಯ ಅಧಿಪ್ರೇಷಣೆ ಮಾಡು ಮಾಡಿ ಎರಡು ಓಂ ಯತ್ಪುಣ್ಯಸಿದ್ಧ್ಯರ್ಥಂ ತದ್ವಿಷ್ಣುರ್ವೇದೋ ಯಃ ಯಥಾ ವೈ ಸೂರ್ಯೋದಯತಿ ತದನಕ್ಷತ್ರಂ ನಯತಿ ಒಂದು ಓಂ ಪುಣ್ಯಾಹಂ ಪಂಚಮಂ ಪ್ರದಕ್ಷಿಣೆ ಮಾಡು. ಗೋತ್ರ ಶ್ಲೋಕ ಮಾಡಿ.
ಇವತ್ತಿನ ವಿಡಿಯೋ ಕ್ರೆಡಿಟು ನಾನು ಅತ್ತೆಗೆ ಕೊಡಬೇಕು, ಯಾಕಂದರೆ ಅವರೇ ನನಗೆ ವೀಡಿಯೋ ಮಾಡಿಕೊಟ್ಟಿದ್ದು. ನಾವು ಗಣಹೋಮ ಮಾಡುವಾಗೆಲ್ಲ ಅವರೇ ವೀಡಿಯೋ ಮಾಡಿದ್ದು, ಇವಾಗ ಮಾಡ್ತಾ ಇರೋದು ಕೂಡ ಅತ್ತೆ. ಹಾಗಾಗಿ ಅತ್ತೆಗಂತೂ thanks ಹೇಳಲೇಬೇಕು ನನಗೆ ವೀಡಿಯೋ ಮಾಡಿಕೊಟ್ಟಿದ್ದಕ್ಕೆ. ಇವಾಗ ಗಣಹೋಮ ಕಾರ್ಯಕ್ರಮ ಎಲ್ಲ ಆಗ್ತಾ ಇದೆ. ಒಂದು ಸಲ ಒಂದು ಹಂತ ಮುಗಿದ ಮೇಲೆ ಪ್ರಸಾದ ಎಲ್ಲ ಕೊಟ್ಟರು. ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋಗಿ ಕೂಡ ಏನು ಪೂಜೆ ಇರುತ್ತೆ. ಇವಾಗ ನಾವು ಒಳಗಡೆ ಹೋಗಿದ್ದೀವಿ. ನಮ್ಮ ಜೊತೆ ಬೇರೆಯವರು ಕೂಡ ಗಣಹೋಮ ಮಾಡ್ತಾ ಇದ್ದಾರಲ್ವ, ಅವ್ರನ್ನೂ ಕೂಡ ಕರ್ಕೊಂಡು ಎಲ್ರನ್ನೂ ಕರ್ಕೊಂಡು ಹೋಗಿರ್ತಾರೆ. ಸೊ ಒಳಗಡೆ ಪಂಚಾಮೃತ ಅಭಿಷೇಕ ಎಲ್ಲ ಮಾಡ್ತಾರೆ. ನಾವು ಅಲ್ಲೇ ಸೈಡಲ್ಲಿ ಕುತ್ಕೋಬಹುದು. ಇದೊಂದು ಮೂಮೆಂಟು ನಮಗೆ ಒಂಥರ ತುಂಬ ಖುಷಿ ಆಗುತ್ತೆ. ಆ ದೇವ್ರ ಹತ್ರನೇ ಇದ್ದೀವಿ ಅನ್ನೋ ಥರ ಒಂದು ಖುಷಿ ಕೊಡುತ್ತೆ. ಏನು ಬೇರೆ ಏನು ಯೋಚನೆ ಬರಲ್ಲ, ಬರೀ ಭಕ್ತಿ ಅಷ್ಟೇ ಇರುತ್ತೆ, ಅಷ್ಟು ಮಾತ್ರ ಹೇಳ್ಬೋದು.
ಸರ್ವಜनं मे ವಶಮಾನಯ ಸ್ವಾಹ ಸ್ವಾಹ ಮಹಾಗಣಪತಯ ನಮಃ. ಪೂರ್ಣಾಹುತಿಮುತ್ತಮಾಂಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅತ ಅಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ ಪೂರ್ಣಾಹುತಿಕಾಲಸ್ಯ.
ನಿಂಗೆ ಅಲ್ಲಿ ನಿಂತ್ಕೊಳ್ಳಿ. ಬೇಡ ಸ.
ಗಣಹೋಮ ಕಾರ್ಯಕ್ರಮ ಮುಗಿಸಿ ನಂತರ ಪ್ರಸಾದ ಊಟ ಮಾಡಿ ಅಲ್ಲಿಂದ ನಾವೆಲ್ಲರೂ ಅಮ್ಮನ ಮನೆಗೆ ಬಂದ್ವಿ. ಇವಾಗ ಅತ್ತೆ ಮಾವ ಎಲ್ಲ ವಾಪಸ್ ಹೊರಡ್ತಾರೆ. ಅವರಿಗೆ ಬೇರೆ ಕಡೆ ಒಂದು ಕಡೆ ಹೋಗೋದಿತ್ತು, ಹಾಗಾಗಿ ರೆಡಿಯಾಗಿದ್ದಾರೆ. ಮತ್ತು ಒಂದು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ತಂಪು ಮಾಡಿಕೊಂಡು, ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ ಇವಾಗಂತೂ, ಒಂಚೂರು ತಂಪಾಗಲಿ ಅಂತ ಕುತ್ಕೊಂಡಿದ್ದಾರೆ. ನಂತರ ನಾವು ಕೂಡ ಹೋಗಿ ಕಳಿಸಿ ಬರ್ತೀವಿ. ನಾನು ಹೊರಟೆ, ಯಾಕಂದರೆ ವಾಪಸ್ ಬರಬೇಕಿದ್ರೆ ನನಗೂ ಡ್ರೈವ್ ಮಾಡೋಕ್ಕಾಗುತ್ತೆ ಅಂತ. ಅತ್ತೆ ಹೋಗ್ತಾರೆ ಅಂತ ನನಗೂ ಕೂಡ ಬೇಜಾರು, ಅನಗಂಗೆ ಕೂಡ ಬೇಜಾರು. ಯಾಕಂದರೆ ಇವಾಗ ಸುಮಾರು ಒಂದು ವಾರದಿಂದ ಒಟ್ಟಿಗೇ ಇದ್ವಿ. ಮನೆಗೆ ಹೋದಾಗಲೂ ಅತ್ತೆ ಜೊತೆ, ಆನಂತರ ಅಮ್ಮನ ಮನೆಗೆ ಬಂದಾಗ ನಾವೆಲ್ಲರೂ ಪ್ರತಿದಿನ ಸುತ್ತಾಡ್ತಾನೆ ಇದ್ವಿ. ಹಾಗಾಗಿ ಜಾಸ್ತಿ ದಿನ ಇದ್ದಂಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅವ್ರಿಗೂ ಕೂಡ ಮೊಮ್ಮಗಳನ್ನ ಬಿಟ್ಟು ಹೋಗೋದಕ್ಕೆ ಬೇಜಾರಾಗ್ತಾ ಇತ್ತು. ಬಟ್ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಯಲ್ಲಾಪುರಕ್ಕೆ ಬಂದು ತಲುಪಿದ್ವಿ. ಇವಾಗ ಅನಗಂಗೊಂದು ಏನಾದರೂ ಆಟಿಕೆ ತಂದು ಕೊಡ್ತೀನಿ ಅಂತ ಮಾವ ಹೋಗಿದ್ದಾರೆ.
ಚಂದಿದ್ದ ಅನಗ ಚಂದಿದ್ದ.
ಯಾರು ತೆಗೆಸ್ಕೊಟ್ರೆ ಮಗ?
ಅಜ್ಜ.
ಅಜ್ಜ ಸರ್ಪ್ರೈಸ್. ಹೌದಾ?
ಅದು ಪಪ್ಪ.
ತೋರ್ಸಿ ಪಪ್ಪನ.
ಹಾ.
ಓಕೆ ಮಗಳೇ, thanks ಅಡ, thanks ಅಡ.
ಹಾ ಹಾ, Thanks. ಇಲ್ಲಿ ಕಿತ್ಲೇನು
ಟಾಟಾ ಮಗನ
ನಂತರ ತಕೊಂಡೆ.
ಹಾ ಅಡ್ಡಿಲ್ಲ. ಆಯಿ ಹೇಳಿಕ್ ಹೋಗಿ ಎಲ್ಲಿಗೆ ಹೋತೇಳಿ.
ಬಾಯ್, ಟಾಟಾ ಶನ್ ಟಾಟಾ.
ಟಾಟಾ ಟಾಟಾ. ಆಯಿ ಮತ್ತೊಂದ್ ಮನೆಗೆ ಹೋಗಿ ಬರ್ತಾಳೆ, ಓಕೆನಾ? ನಾಳೆ ಬನ್ನಿ, ನಾಳೆ ಬನ್ನಿ ಹೇಳು.
ಸೊ ನಾವು ಕೂಡ ಅವ್ರನ್ನ ಬಿಟ್ಟು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಈ ಸಲ ಸುಮಾರು ನಾನು ಡ್ರೈವ್ ಮಾಡಿದೆ ಪ್ರಾಕ್ಟೀಸ್ ಆಗಲಿ ಅಂತ. ಈ ಇನ್ನು ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ಕೂಡ ಡ್ರೈವ್ ಮಾಡ್ಬೋದು. ಊರಲ್ಲಿ ಮಾತ್ರ ನಾನು ಡ್ರೈವ್ ಮಾಡ್ತೀನಿ, ಸಿಟಿಯಲ್ಲಿ ಖಂಡಿತ ಟ್ರೈ ಮಾಡೋದಿಲ್ಲ. ಯಾಕೆಂದರೆ ನನಗೆ ನನ್ನಿಂದ ಮತ್ತು ಬೇರೆಯವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಒಂದು ತಲೆಯಲ್ಲಿ ಒಂಥರ ಭಯ ಹುಟ್ಬಿಟ್ಟಿದೆ. ಎಲ್ಲಾದರೂ ತಾಗಿದ್ರೆ ಬೇರೆಯವ್ರಿಗೆ <laughs> ಆದರೆ ಅನ್ನೋದೇ ಒಂದು ಭಯ ಆಗುತ್ತೆ. ಸೊ ಹಾಗಾಗಿ ಖಾಲಿ ಇರೋ ರೋಡಲ್ಲಿ ನಿಧಾನಕ್ಕಂತೂ ಆರಾಮಾಗಿ ಡ್ರೈವ್ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಪ್ರಾಕ್ಟೀಸ್ ಆಗಲೇಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಜನರಿಗೆ ಇನ್ನೂ ಧೈರ್ಯ ಇರುತ್ತೆ, ಹೇಗಾದರೂ ಆಗಲಿ ಫಾಸ್ಟಾಗಿ ಹೋಗೋಣ ಅನ್ನೋ ಒಂದು ಧೈರ್ಯ ಇರುತ್ತೆ. ಬಟ್ ನನಗೆ ಆ ಥರದ ಧೈರ್ಯ ಸ್ವಲ್ಪ ಕಡಿಮೆನೇ. ನನಗೆ ತೊಂದರೆ ಆಗಬಾರ್ದು ತೊಂದರೆ ಆಗಬಾರ್ದು ಅನ್ನೋ ತಲೆಯಲ್ಲಿ ತುಂಬಾ ಬರ್ತಾ ಇರುತ್ತೆ. ಸೊ ಹಾಗಾಗಿ ಖಾಲಿ ಇರೋ ರೋಡಲ್ಲಾದರೂ ಸ್ವಲ್ಪ ಡ್ರೈವ್ ಮಾಡಿದ್ರೆ ಇವ್ರಿಗೂ ಈಸಿ ಆಗುತ್ತೆ. ಒಂದು ಸ್ವಲ್ಪ ಆದರೂ ಕಾಲು ಅವರಿಗೂ ಸುಸ್ತಾಗ್ತಾ ಇರುತ್ತಲ್ಲ ಡ್ರೈವ್ ಮಾಡಿ ಮಾಡಿ, ಯಾವಾಗಲಾದರೂ ನಾವು ಡ್ರೈವ್ ಮಾಡ್ಬೋದು. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವಾಗ ಅಮ್ಮನ ಮನೆಗೆ ಬಂದು ತಲುಪಿದ್ವಿ.
ಅಜ್ಜ ಅಂತ ತೆಗೆಸ್ಕೊಟ್ಟ ಮಗ, ಅಜ್ಜ ತೆಗೆಸ್ಕೊಟ್ಟದ್ದಿದ್ದು ಹೊಸ ಮೊಬೈಲ್ ಇದು. ಮೊಬೈಲ್ ಅಲ್ಲ, ಮೊಬೈಲ್ ಹೋತು.
ಇದು
ಇದು ಅಪ್ಪ ತೆಗೆಸ್ಕೊಟ್ಟದ್ದು.
ಕೇಸ ಬಿಡೋದು ಕೇಸ.
ಬೆಂಗ ಬೆಂಗಪಚ್ಚಿ ಅಲ್ಲನೆ, ಬೆಂಗಪಚ್ಚಿ ಆಟಿಕೆ ತಕ ದುಡ್ಡು ಕೊಟ್ಟಿದ್ದ.
ಹ್ಮ್.
ಬಾ.
ಇವಾಗ ಬರ್ತಾ ಅತ್ತೆ ನನಗೆ ಕಾಲುಂಗುರ ಮತ್ತು ಕೈಗೆ ಸಿಲ್ವರ್ ಒಂದು ರಿಂಗು ಎಲ್ಲ ತೆಗೆಸ್ಕೊಟ್ರು. ಜ್ಯುವೆಲರಿ ಶಾಪಿಂಗ್ ಕೂಡ ಆಯಿತು. ಇದೇ ಸಿಲ್ ಸಿಲ್ವರ್ ರಿಂಗು ನಾನು ಹಾಕ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಅಲ್ಲಿ ಹೋದಾಗ ನಮಗೆ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಅತ್ತೆ ನಾನೇ ತೆಗೆಸ್ಕೊಡ್ತೀನಿ ತಗೋ ಅಂತ ಹೇಳಿದ್ರು, ತಗೊಂಡೆ.
ಫ್ರೆಂಡ್ಸ್, ಊರಿಗೆ ಬಂದು ಒಂದು ವಾರ ಹೇಗೆ ಕಳೀತು ಅಂತ ಗೊತ್ತಾಗಿಲ್ಲ. ಸೊ ನಾಳೆ ಬೆಳಗ್ಗೆ ಹೊರಡಬೇಕು. ಸಮಯ ಇವಾಗ ಸುಮಾರು ಆರು ಗಂಟೆ ಆಗ್ತಾ ಬಂತು. ಅಮ್ಮನ ಮನೆಯಲ್ಲಿ ಒಂದು ಮೂರ್ನಾಲ್ಕು ದಿನ ಇದ್ದರೂ ಕೂಡ ಪ್ರತಿದಿನ ನಾವು ಹೊರಗಡೆನೇ ಹೋಗ್ತಾ ಇದ್ವಿ. ಬೆಳಗ್ಗೆ ಹೋಗೋದು, ಸಂಜೆ ಬರೋದು, ಆ ಥರ. ಸೊ ಈ ಸಲ ಅತ್ತೆ ಕೂಡ ನಮ್ಮ ಜೊತೆ ಬಂದಿದ್ರಲ್ವ, ನಾವೆಲ್ಲ ಸೇರಿಕೊಂಡು ಪ್ರತಿದಿನ ಹೊರಗಡೆನೇ ಹೋಗ್ತಾ ಇದ್ವಿ. ಎರಡು ದಿನ ಸೋಂದ ಮಠಕ್ಕೆ ಹೋದ್ವಿ. ಲಾಸ್ಟ್ ನಿನ್ನೆ ನನ್ನ ಚಿಕ್ಕ ಮಾವನ ಮನೆಗೆ ಹೋಗಿದ್ವಿ. ಸೊ ಇವತ್ತು ಗಣಹೋಮ, ನಾಳೆ ಬೆಂಗಳೂರು ಹೋಗೋದು. ಇಲ್ಲಿ
ಮಣ್ಣಾಟ ನೋಡ, ಡ್ರೆಸ್ ಹಂಗೆ ಕುತ್ಕೊಂಡೆ ಮಗ. ಹ್ಮ್ ಮಣ್ಣಾಟ ಆಡ್ತಾ ಇದ್ದಾರೆ. <laughs> ಹಾ, ನೀವು car clean.
Next day morning ಬೆಳಗ್ಗೆ ಬೇಗ ನಾವು ಅಮ್ಮನ ಮನೆಯಿಂದ ಬೆಂಗಳೂರಿಗೆ ಹೊರಟ್ವಿ. ಸೊ ಈ ಸಲ ಯಾವ ಥರ ಟೈಮ್ ಪಾಸ್ ಆಯಿತು ಅಂತಲೇ ಗೊತ್ತಿಲ್ಲ, ಪ್ರತಿದಿನ ಆಚೆ ಹೋಗ್ತಾನೇ ಇದ್ವಿ. ಸೊ ಟೈಮ್ ಹಂಗೆ ಓಡ್ಬಿಡ್ತು. ಇವಾಗ ವಾಪಸ್ ಹೊರಡೋ ಸಮಯ ಕೂಡ ಬಂತು. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.